ಹಾಯ್ ಗಾಯ್ಸ್, ನಾನು ನಿಮಗೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ ನೋಡಿ. ನಿಮ್ಮದು ಹಳೆಯ ಜಿಮೇಲ್ ಅಕೌಂಟ್ ಹ್ಯಾಕ್ ಆಗಿದ್ರೆ, ಕಳೆದೋಗಿದ್ರೆ, ಅಂದರೆ ಅದ್ರ ಪಾಸ್ವರ್ಡ್ ಮರ್ತಿದ್ರೆ ನೋಡಿ, ನೀವು ಇವತ್ತು ಅದನ್ನು ಜಿಮೇಲ್ ಅಕೌಂಟನ್ನು ಹೇಗೆ ರಿಕವರ್ ಮಾಡೋದು ಅಂತಂದು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ ನೋಡಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಿಮ್ಮ ಹತ್ರ ಫೋನ್ ನಂಬರ್ಲಿ ಇರಲೇ ಇಲ್ಲದೇ ಇರಲಿ, ಏನು ಪಾಸ್ವರ್ಡ್ ನೆನಪು ಇರಲೇ ಇರಲಿ, ಅಂದರೆ ಅಕೌಂಟ್ ಹ್ಯಾಕ್ ಒಪ್ಪಾಟ ಓಪನ್ ಆಗ್ತಲ್ಲ, ಕುನಾಲ್ಟ್ ಕುನಾಲ್ಟ್ ಮೀ ಸೈನ್ ಇನ್ ಅಂತ ಬರುತ್ತೆ ನೋಡಿ. ಆ ಥರ ಬಂದುಬಿಟ್ರೆ ನಿಮಗೆ ಇವತ್ತು ಹೇಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳೋದು ಅಂತಂದು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟಿಗೆ ಸ್ಟೆಪ್ಸ್, ಕೆಲವೊಂದು ಸ್ಟೆಪ್ಸ್ ತೋರಿಸಿದೆ ನೋಡಿ. ಅವ್ನು ಬಂದ್ಬಿಟ್ಟು do not allow ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ ಬಂದ್ಬಿಟ್ಟು ಲೊಕೇಶನ್ ಬಂದ್ಬಿಟ್ಟು do not allow ಮಾಡಿಕೊಂಡು ನೆಕ್ಸ್ಟ್ ಡಿಫಾಲ್ಟ್ ಸೆಟ್ಟಿಂಗ್ಸ್ನಲ್ಲಿ ಬರಬೇಕಾಗುತ್ತೆ ನೋಡಿ. ನಾ ಯಾವ ಸ್ಟೆಪ್ ಮಾಡ್ತಾ ತೋರಿಸ್ತೀನಿ, ವಿಡಿಯೋ ನೋಡ್ಕೊಂಡು ನೀವು ಕರೆಕ್ಟ್ ಆ ಸ್ಟೆಪ್ ಮೂಲಕ ಮಾಡ್ಕೋಬೇಕಾಗುತ್ತೆ ನೋಡಿ. ಮಾಡ್ಕೊಂಡ್ಬಿಟ್ಟು ನಿಮ್ಮ ಜಿಮೇಲ್ ಅಕೌಂಟನ್ನು ರಿಕವರಿ ಮಾಡ್ಕೋಬೋದು. ಫಸ್ಟಿಗೆ ಏನಿಲ್ಲ, ನೀವು ನೀವು ಯಾವುದಾದ್ರೂ ಒಂದು ಮಿನಿ ಬ್ರೌಸರ್ ಅಥವಾ ವೆಬ್ ಬ್ರೌಸರ್ ಯಾವುದಾದ್ರು ಒಂದು ಬ್ರೌಸರನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನೀವು ಗೂಗಲ್ಸಲ್ಲಿ ಮುತ ಸಹಿತ ಮಾಡ್ಬೋದು ನೋಡಿ. ನಿಮ್ಮ ಮೊಬೈಲಲ್ಲಿ ಗೂಗಲ್ ಇರುತ್ತೆ ನೋಡಿ, ಸೈನ್ ಅಪ್ ಮಾಡಿಕೊಂಡು ಅಲ್ಲೆಲ್ಲ ನಿಮ್ಮ ಅಕೌಂಟ್ ಜಿಮೇಲ್ ರಿಕವರ್ ಮಾಡ್ಕೋಬೋದು. ಅಂದರೆ ವೆಬ್ ಡೌನ್ಲೋಡ್ ಮಾಡ್ಕೊಂಡು ವೆಬ್ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ನೆಕ್ಸ್ಟ್ ನೋಡಿ, ಇಲ್ಲೇ ಕುನಾಟ್ ನೀವು ಸೈನ್ ಇನ್ ಅಂತಿದೆ ನೋಡಿ. ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ಜಿಮೇಲ್ ಇರುತ್ತೆ, ಕಳ ಹಾಕಬೇಕಾಗುತ್ತೆ ನೋಡಿ. ಕಳೆದು ಹೋಗಿರೋ ಜಿಮೇಲನ್ನು ಹಾಕಬೇಕಾಗುತ್ತೆ. ಕಳೆದು ಹೋಗಿದ್ದಾರೋ ಆಯಿತು, ಹ್ಯಾಕ್ ಆಗಿದ್ದಾರೋ ಆಯಿತು, ಜಿಮೇಲ್ ಬಂದ್ಬಿಟ್ಟು ಹಾಕ್ಕೊಂಡು ನೆಕ್ಸ್ಟ್ ಅಂತ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಂತ ಮಾಡ್ಕೊಂಡ ಮೇಲೆ ಪಾಸ್ವರ್ಡ್ ಅಂತ ಕೇಳುತ್ತೆ ನೋಡಿ. ಪಾಸ್ವರ್ಡಲ್ಲಿ ನಿಮಗೆ ಪಾಸ್ವರ್ಡ್ ನೆನಪಿರಲ್ಲ ನೋಡಿ. ಪಾಸ್ವರ್ಡ್ ಮೊಬೈಲ್ ನಂಬರ್ ನಿಮ್ಮ ಹತ್ರ ಇರಲ್ಲ. ಆ ಕಾರಣಕ್ಕಾಗಿ ಅಂದರೆ ಫಾರ್ಗೆಟ್ ಪಾಸ್ವರ್ಡ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ without phone number ಅಥವಾ ಎಲ್ಲದರ ಮೂಲಕ ರಿಕವರ್ ಮಾಡ್ಕೋಬೇಕಾಗುತ್ತೆ ನೋಡಿ. ಅಲ್ಲೇ ನಿಮ್ಮದು ಆ ನಂಬರು ಇಲ್ಲ ಅಂತಂದರೆ ಅನದರ್ ವೇ ಅಂತ ಕೊಡಿ. ಟ್ರೈ ಅನದರ್ ವೇ ಅಂತ ಕೊಟ್ಟರೆ ನೋಡಿ, ಕುಡ್ಬಾಟ್ ನೋಡಿ, ಇಲ್ಲಿ ಕುಡಂಟ್ ನೀ ಸೈನ್ ಇನ್ ಅಂತ ಇರುತ್ತೆ ನೋಡಿ. ಈ ಥರ ಬಂದರೆ ನಿಮ್ಮ ಅಕೌಂಟ್ ಹೇಗೆ ರಿಕವರಿ ಮಾಡೋದಂತ ಈಗ ಹೇಳ್ತೀನಿ ನೋಡಿ. ನೀವು ಬಂದ್ಬಿಟ್ಟು ನೀವು ಬ್ರೌ ಮಿನಿ ಬ್ರೌಸರನ್ನು ಕಂಪಲ್ಸರಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿಟ್ಟು ಯಾವ್ದಾದ್ರು ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ರಿಕವರಿಗೆ ಬಂದ್ಬಿಟ್ಟು. ನೆಕ್ಸ್ಟ್ ಲಾಕ್ ಆಗಿರ್ತೈತೆ ನೋಡಿ, ಹ್ಯಾಕ್ ಆಗಿರ್ತೈತೆ ಅಂತ ಬಂದ್ಬಿಟ್ಟು ನೀವೇನು ಮಾಡ್ಬೇಕಂದ್ರೆ ಫಸ್ಟಿಗೆ ಬಂದ್ಬಿಟ್ಟು ನಿಮ್ಮದು ಮೊಬೈಲ್ ಸೆಟ್ಟಿಂಗ್ ಓಪನ್ ಮಾಡ್ಕೊಂಡು ಗೂಗಲ್ ಹೋಗಿ ಸರ್ಚ್ ಮಾಡಬೇಕಾಗುತ್ತೆ ನೋಡಿ. ಸೆಟ್ಟಿಂಗ್ಸ್ನಲ್ಲಿ ಬಂದ್ಬಿಟ್ಟು ಗೂಗಲ್ ಅಂತ ಇರುತ್ತೆ ನೋಡಿ, ಅಲ್ಲೇ ಓಪನ್ ಮಾಡಿಕೊಂಡು ನೀವು ಇಲ್ಲಿದೆ ನೋಡಿ, ನಾ ಆಪ್ಷನ್ ತೋರಿಸ್ತೀನಿ ನೋಡಿ. ತ್ರೀ ಡಾಟ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ಹೆಲ್ಪ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹೆಲ್ಪ್ ಆದ ಮೇಲೆ ನೋಡಿ, ಹೆಲ್ಪ್ ಡೆಸ್ಕ್ ಮೇಲೆ ಇಲ್ಲಿದೆ ನೋಡಿ, ಸರ್ಚ್ ಹೆಲ್ಪ್ ಅಂತಿದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನಾನು ಟೈಪ್ ಮಾಡ್ತೀನಿ ನೋಡಿ, ಸೇಮ್ ಅದೇ ಥರ ಟೈಪ್ ಮಾಡ್ಕೊಳ್ಳಿ ನೋಡಿ. ತೋ ಟೈಪ್ ಮಾಡ್ತಾ ಇದ್ದೀನಿ ನೋಡಿ. ಲಾಸ್ಟ್ ಹೈಡನ್ ಫೋನ್ ಅಂತಿದೆ, ಇಲ್ಲಾಂದ್ರೆ ಲಾಸ್ಟ್ ಅಂದರೆ ರಿಕ recovery gmail account ಅಂತಾರೆ ಸರ್ಚ್ ಮಾಡ್ಕೋಬೋದು. ಸರ್ಚ್ ಮಾಡ್ಕೊಂಡ್ಮೇಲೆ ಇಲ್ಲೇ ಫಸ್ಟ್ ತೋರಿಸ್ತೀನಿ ನೋಡಿ, ಆಪ್ಷನ್ ಬಂದ್ಬಿಟ್ಟು ಟೂ ಸ್ಟೆಪ್ ವೆರಿಫಿಕೇಷನ್ ಮೂಲಕ ನಿಮ್ಮ ಅಕೌಂಟನ್ನು ರಿಕವರ್ ಮಾಡೋಕ್ಕೆ ಬರ್ತಂತ ತೋರಿಸುತ್ತೆ ನೋಡಿ. ಅಲ್ಲಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿದೆ ನೋಡಿ, recover your my account, recover your account ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡಿ, ಕೆಳಗಡೆ ಬಂದುಬಿಟ್ರೆ recover your account and change password, Google account ಈ ಥರ ಆಪ್ಷನ್ಸ್ ಇದೆ ನೋಡಿ. ನಿಮ್ಮದು ರಿಕವರಿ ಮಾಡ್ಕೋಬೇಕಲ್ಲ ಅಕೌಂಟು, ಅದಕ್ಕೆ ನೀವು ರಿಕವರ್ your account ಅಂತ ಕ್ಲಿಕ್ ಮಾಡಿಕೊಂಡು account recovery ಸ್ಟೆಪ್ಸ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ.
account recovery ಸ್ಟೆಪ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಈ ಥರ ಶೋ ಆಗುತ್ತೆ ನೋಡಿ. ಸ್ಟೆಪ್ಸ್ ಇಲ್ಲಿದೆ ನೋಡಿ, ಹೇಗೆ ರಿಕವರಿ ಮಾಡೋದು ಅಂತ ಸ್ಟೆಪ್ಸ್ ಅಂತ ಇದೆ, ಓದ್ಕೋಬೇಕಾಗುತ್ತೆ. ನೀವು ಓದ್ಕೊಳ್ಳಿ. ಓದ್ಕೊಂಡು account recovery ಪೇಜ್ ಅಂತಿದೆ ನೋಡಿ, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ನಿಮ್ದು ಯಾವುದಾದ್ರೂ ಬ್ರೌಸರ್ ಕೇಳುತ್ತೆ ನೋಡಿ. ನೀವು ಡೌನ್ಲೋಡ್ ಮಾಡಿರೋ ಬ್ರೌಸರ್ ಇರುತ್ತೆ, ಕೊಟ್ಟು ಎಲ್ಲ ಮಾಡ್ಕೊಳ್ಳಿ ನೋಡಿ. account recovery ಅಂತ ಜಿಮೇಲ್ ಕೇಳುತ್ತೆ ನೋಡಿ. ಆಗಲೇ ಯಾವ ಜಿಮೇಲ್ ಕಳೆದಿದೆ ಅಂತ ಇದು ಮಾಡ್ತಾ ಇದ್ದಾರೆ ನೋಡಿ, ಅದೇ ಜಿಮೇಲನ್ನು ಇನ್ನೊಮ್ಮೆ ಹಾಕಬೇಕಾಗುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಈಗ ಕಳೆದು ಹೋಗಿದ್ದು ಅಥವಾ ಆಯಿತು, ಹ್ಯಾಕ್ ಆಗಿರೋ ಜಿಮೇಲ್ ಜಿಮೇಲನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಅಂತ ಮಾಡ್ಕೋಬೇಕಾಗುತ್ತೆ ನೋಡಿ. ನೋಡಿ, ನೆಕ್ಸ್ಟ್ ಅಂತ ಕೊಡಿ. ನೆಕ್ಸ್ಟ್ ಅಂತ ಆದಮೇಲೆ ಸಕ್ಸಸ್ ಅಂತ ಬರುತ್ತೆ. ಸಕ್ಸಸ್ ಅಂತ ಅಂದ್ಕೊಳ್ಳೋಣ ಬ್ಯಾಕ್ ಹೋಗ್ಬಿಡಿ ಯಾವುದೇ ಕಾರಣಕ್ಕೆ ಬಂದ್ಬಿಟ್ಟು. ಚೇಂಜ್ ಪಾಸ್ವರ್ಡ್ ಅಂತ ಇದೆ ನೋಡಿ, ಕಂಪಲ್ಸರಿಯಾಗಿ ಪಾಸ್ವರ್ಡನ್ನು ಚೇಂಜ್ ಮಾಡ್ಕೊಳ್ಳಿ. ಚೇಂಜ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಪಾಸ್ವರ್ಡನ್ನು ಸೇವ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಲಾಗಿನ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಕಂಪಲ್ಸರಿಯಾಗಿ ಪಾಸ್ವರ್ಡ್ ಚೇಂಜ್ ಮಾಡ್ಕೋಬೇಕಾಗುತ್ತೆ ನೋಡಿ. ಪಾಸ್ವರ್ಡ್ ಅಂದರೆ ನಿಮ್ಮದು ಯಾವ ಥರ ಇರುತ್ತೆ ನೋಡಿ, ನಿಮ್ಮ ನೇಮ್ ಮೇಲೆ ಅಥವಾ ಎಟ್ ಒನ್ ಟೂ ತ್ರೀ ಈ ಥರ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೇಕಾಗುತ್ತೆ. ಟೂ ಟೈಮ್ಸು ನೋಡಿ ಸ್ಟ್ರಾಂಗ್ ಪಾಸ್ವರ್ಡ್ ಹಾಕೊಂಡು ಸೆಟ್ ಮಾಡಿಕೊಂಡ್ರೆ ನಿಮ್ಮದು ಅಕೌಂಟು ಈಸಿಯಾಗಿ ರಿಕವರಿ ಆಗುತ್ತೆ ನೋಡಿ. ರಿಕವರಿ ಆದ ನಂತರ ನೀವೇನು ಮಾಡ್ಬೇಕಂದ್ರೆ ನಿಮ್ಮದು ಜಿಮೇಲ್ ಅಕೌಂಟ್ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಆದ ನಂತರ ಟೂ ವೆರಿಫಿಕೇಷನ್ಸ್ ಅಂತಿರುತ್ತೆ ನೋಡಿ, ಜಿಮೇಲ್ ಸೆಟಪ್ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನ ಎನೇಬಲ್ ಮಾಡ್ಕೊಳ್ಳಿ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಅಕೌಂಟ್ ನಿಮ್ಮದು ಒ ಟಿ ಪಿ ಇರ್ಲಾರೆ ಹ್ಯಾಕ್ ಆಗಲ್ಲ. ಅದಕ್ಕಾಗಿ ಈಜಿ ಈ ಸ್ಟೆಪ್ ಮೂಲಕ ನೀವು ರಿಕವರಿ ಮಾಡ್ಕೋಬೋದು ನೋಡಿ ಸುಲಭವಾಗಿ.